ಕೀರ್ತನೆ ಹದಿನೇಳು. ನಿರಪರಾಧಿಯ ಪ್ರಾರ್ಥನೆ. ಲಕ್ಷ್ಯವಿಡು ಓ ಪ್ರಭು, ಎನ್ನ ಎನ್ನ ನ್ಯಾಯವಾದ ಮೊರೆಗೆ, ಕಿವಿಗೊಡು ನಿಷ್ಕಪಟ ಬಾಯಿಂದ ಬಂದ ಪ್ರಾರ್ಥನೆಗೆ. ನ್ಯಾಯತೀರ್ಪು ಬರಲಿ ಎನಗೆ, ನಿನ್ನಿಂದಲೇ ನೀತಿಗನುಸಾರ ನೋಡುವಾತ ನೀನಲ್ಲವೇ? ಹೃದಯ ವೀಕ್ಷಿಸು, ಇರುಳೆಲ್ಲ ವಿಚಾರಿಸು, ಅಗ್ನಿಪರೀಕ್ಷೆ ಮಾಡಿಸು. ನಾ ದೋಷರಹಿತ, ಮಾತಲ್ಲಿ ತಪ್ಪದವ ಎಂದಾಗ ತೀರ್ಮಾನಿಸು. ಲೋಕ ವಿಚಾರಗಳಲ್ಲಿ ಹಿಂಸಾತ್ಮಕ ಮಾರ್ಗ ಹಿಡಿದಿಲ್ಲ, ನಿನ್ನಾಧಾರ ವಚನವನ್ನು ನಾನೆಂದಿಗೂ ಮೀರಿ ನಡೆದಿಲ್ಲ. ನಿನ್ನ ಮಾರ್ಗದಿಂದ ಕಾಲು ಜಾರಲು ಬಿಡದೆ ನಿನ್ನ ಪಥದಲ್ಲಿ ದಿಟ್ಟ ಹೆಜ್ಜೆ ಇಟ್ಟು ನಡೆದೆ. ಸದುತ್ತರ ಪಾಲಿಪೆಯೆಂದು ನಂಬಿ ಬೇಡುವೆನಯ್ಯ. ಮೊರೆಯಿಡುವೆ ದೇವ, ಕಿವಿಗೊಟ್ಟು ಆಲಿಸಯ್ಯ. ಶರಣನ್ನು ಶತ್ರುವಿಂದ ಸಂರಕ್ಷಿಸುವಾತ ನೀನಯ್ಯ. ಭುಜಬಲವನ್ನು ಪ್ರಯೋಗಿಸಿ ಕಾಪಾಡುವಾತ ನೀನಯ್ಯ. ನಿನ್ನಚಲ ಪ್ರೀತಿಯನ್ನಚ್ಚರಿಸಿ ಅಚ್ಚರಿಯಿಂದ ತೋರ್ಪಡಿಸಯ್ಯ. ಮುತ್ತಿಗೆ ಹಾಕಿರುವ ಹೀನ ಶತ್ರುಗಳಿಂದ, ಸುತ್ತುವರೆದಿರುವ ಪ್ರಾಣ ವೈರಿಗಳಿಂದ ನಿನ್ನ ಕನಿ ಕನಿನಿಕೆಯಂತೆ ಎನ್ನ ಕಾಪಾಡು. ನಿನ್ನ ರೆಕ್ಕೆಗಳ ನೆರಳಲ್ಲಿ ಎನ್ನ ಮೆರೆಸಿಡು ಮರೆಸಿಡು. ಕರುಣೆ ಗಡಿಗಿಲ್ ಗಡಿಯಿಲ್ಲ ಕೊಬ್ಬಿದ ಹೃದಯಗಳಲ್ಲಿ, ಗರ್ವ ತುಳುಕುತ್ತಿದೆ ಆ ಜನರ ಬಾಯಿಗಳಲ್ಲಿ. ಹಿಂದೆಯೇ ಬಂದು ಸತ್ತು ಸುತ್ತುವರೆದುಕೊಳ್ಳುವವರು, ನೆಲಕ್ಕಪ್ಪಳಿಸಲು ಹೊಂಚು ಕಾಯುತ್ತಿರುವವರು. ಇಹರು ಸೀಳಿಹಾಕಿರುವ ಕೇಸರಿಯಂತೆ, ಹೊಂಚು ಹಾಕುತ್ತಿಹರು ಪ್ರಾಯ ಸಿಂಹದಂತೆ. ಸದೆಬಡಿ ಪ್ರಭು, ಆ ದುರುಳನು ಇದಿರೊಂಡು, ಖಡ್ಗ ಹಿಡಿದೆನ್ನ ಪ್ರಾಣವನ್ನು ಕಾಪಾಡು. ಇಳೆಯ ಮಾನವರಿಂದ ಪ್ರಭು ಎನ್ನನ್ನು ಕೈಯಾರೆ ಕಾಪಾಡು. ಜಗವೇ ತಮ್ಮ ಪಾಲಿನ ಪರಿಮಿತಿ ಎನ್ನುವವರಿಂದ ಕಾದಿಡು. ಅವರಾದರೋ ನಿನ್ನ ನಿಧಿಯಿಂದ ಉದರ ತುಂಬಿಸಿಕೊಳ್ಳಲಿ, ಮಕ್ಕಳು ಮರಿಮಕ್ಕಳಿಗೆ ಯಥೇಚ್ಛವಾಗಿ ಉಳಿಸಿಕೊಳ್ಳಲಿ. ಸತ್ಯಸಂಧನಾದ ನಾನು ಸೇರುವೆ ನಿನ್ನ ಸಾನ್ನಿಧ್ಯವನ್ನು, ಎಚ್ಚೆತ್ತು ನಿನ್ನ ಮುಖದರ್ಶನದಿಂದ ತೃಪ್ತನಾಗುವೆನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.